ಇದು ಯಕ್ಷಿಣಿ ಅಂತಂದರೆ ತುಂಬ ಭಯಂಕರವಾಗಿರುತ್ತೆ. ಇದು ಮಾಟ ಮಂತ್ರ, ಕೆಲವರು ಮಂತ್ರವಾದಿಗಳು ಮಾಡುವಂಥದ್ದು. ಆದರೆ ಅವರಿಗೆ ಶಾಶ್ವತವಾದ ಪರಿಹಾರವನ್ನು ಈ ಬೊಂಬೆ ಮುಖಾಂತರ, ಯಕ್ಷಿಣಿ ದೇವಿ ಮುಖಾಂತರ ನಾವು ಪರಿಹಾರ ಮಾಡಿಕೊಡ್ತೀವಿ.
ಕಪ್ಪು ವಸ್ತ್ರದ ಪ್ರಿಯನೇ ಸ್ವಾಮಿ.
ದೇವರು ನೋಡುವಾಗೆ ಒಂದು ಗುಡ್ ವೈಬ್ ಬರ್ತೈತೆ. ಅದು ವೈಬ್ ಚೆನ್ನಾಗಿರ್ತೈತೆ. ಒಳಗೆ ಎಕ್ಸಾಮ್ಗೂ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಆ ಎಕ್ಸಾಮ್ ಚೆನ್ನಾಗಿ ಎಲ್ಬೇಕಂದೇ ಬಂದಿದ್ದು.
ಅಂಜನದಿಂದ ಕಳೆದು ಹೋಗಿರೋ ವಸ್ತು, ಕೈ ಕೆಲಸ, ಮಾಟ ಮಂತ್ರ, ಭಾನುಮತಿ ಪ್ರಯೋಗ, ಯಾವುದೇ ತಂತ್ರಗಾರಿಕೆ ಏನೇ ಮಾಡಿದರೂ ಸಹ ಈ ಅಂಜನದಿಂದ ನಾವು ನೋಡಿ ಇದಕ್ಕೆ ನಮ್ಮ ಈ ಕ್ಷೇತ್ರದಲ್ಲಿ ಶಾಶ್ವತವಾದ ಪರಿಹಾರವನ್ನು ನಾವು ಮಾಡಿಕೊಡ್ತೀವಿ.
ನಮಸ್ಕಾರ, ನಾವು ಬೆಂಗಳೂರು ವರ್ತೂರಿಂದ ಬಂದಿದ್ದೀವಿ. ನನ್ನ ಹೆಸರು ರಮೇಶ್ ಅಂತೇಳಿ. ನಾವು ನಮ್ಮ ಪಕ್ಕದಲ್ಲಿ ನಮ್ಮ ರಿಲೇಷನ್ ಒಬ್ಬರು ಇಲ್ಲಿ ದೇವಸ್ಥಾನ ಇದೆ, ತುಂಬ ಒಳ್ಳೆಯದು ದೃಷ್ಟಿಗೆ, ಆಮೇಲೆ ಬೇರೆ ಏನಾದರೂ ಈ ನಿವಾರಣಾ ದೋಷಗಳೆಲ್ಲ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡ್ಬಂದಿದ್ದಾರೆ. ನಮಗೂ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಬರ್ತಿರೋದು. ಸೊ ದೃಷ್ಟಿ ಎಲ್ಲ ತೆಗೆಸ್ಕೊಂಡಿದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ, ದೇವಸ್ಥಾನನೂ ಒಳ್ಳೆ ಒಳ್ಳೆ ಪ್ಲೇಸಲ್ಲಿದೆ. ಸೊ ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಬಂದು ಒಂದ್ಸತಿ ವಿಸಿಟ್ ಮಾಡಿ ಅಂತ. I think ಒಂಥರ ಡೆವೋಷನಲ್ ಫೀಲ್ ಮೀನ್ಸ್ ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ಅದು ಆಗಿದೆ ಅಂತ ಹೇಳ್ಬಿಟ್ಟು ನಾವು ನಂಬಿಕೆ ಇದಿದೆ, ನಂಬಿಕೆ ಪಡ್ತಾ ಇದ್ದೀವಿ. ಏಲ್ನಾಟಿ ಶನಿ ಏನಾದರೂ ಇದ್ದರೆ ಇಲ್ಲಿ ಶನಿ ದೇವಸ್ಥಾನಕ್ಕೆ ಬಂದರೆ ತುಂಬ ಒಳ್ಳೆಯದು ಅಂತ ದೊಡ್ಡವ್ರು ಹೇಳ್ದಂಗೆ ಗಾದೆ ಇದೆಯಲ್ಲ, ಸೊ ಆ ಥರ ಬಂದು ನಾವು ವಿಸಿಟ್ ಮಾಡಬೇಕು ಅಂತ ಬಂದು ವಿಸಿಟ್ ಆಗಿದೆ. ಸಮಸ್ಯೆ ಮೀನ್ಸ್ ನನಗೆ ಆರೋಗ್ಯ ಚೆನ್ನಾಗಿಲ್ಲ. ನಾನು ಹಾಸ್ಪಿಟಲೈಸ್ಡ್ ಆಗಿದ್ದೆ. 6 ಮಂತ್ಸ್ ಬ್ಯಾಕು ಮಣಿಪಾಲ್ ಹಾಸ್ಪಿಟ್ಲಲ್ಲಿದ್ದೆ. 6 ಮಂತ್ಸ್ ಹಾಸ್ಪಿಟಲೈಸ್ ಆಗಿದ್ದೆ. ಸೊ ನನಗೆ ಈ ಬೆನ್ನಿಂದ ಹಿಡಿದು ಎಲ್ಲ ಪ್ಯಾರಲೈಸ್ ಆಗಿಬಿಟ್ಟಿತ್ತು ಕೆಳಗಡೆ. ಸೊ ಇವಾಗ ಎಲ್ಲ ಚೆನ್ನಾಗಿ ನಡೀತಾ ಇದ್ದೀನಿ, ಸುಮ್ಮನೆ ಎಲ್ಲ ಹುಷಾರಾಗಿದೆ.
ಇದು ಯಕ್ಷಿಣಿ ಅಂತಂದರೆ ತುಂಬ ಭಯಂಕರವಾಗಿರುತ್ತೆ. ಇದು ಮಾಟ ಮಂತ್ರ, ಕೆಲವರು ಮಂತ್ರವಾದಿಗಳು ಮಾಡುವಂಥದ್ದು. ನಮ್ಮ ಈ ಕ್ಷೇತ್ರ ಅಷ್ಟಶನೇಶ್ವರ, ಈ ಕ್ಷೇತ್ರದಲ್ಲಿ ನಾವು ಅವರು ಯಾರೇ ಬರ್ಬೋದು, ಸಾಹುಕಾರ ಆಗಿರ್ಬೋದು, ಬಡವರಾಗಿರ್ಬೋದು, ಎಲ್ಲೇ ನಾನಾ ರಾಜ್ಯದಿಂದ, ಯಾವುದೇ ರಾಜ್ಯದಿಂದ ನಮ್ಮ ಈ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಲ್ಲಿ ಸಂಪರ್ಕಿಸಿ ಅವ್ರ ಹತ್ರ ವಿಚಾರ ತಿಳ್ಕೊಳ್ಬೇಕು. ಮತ್ತು ಈ ಕ್ಷೇತ್ರಕ್ಕೆ ಬಂದಾಗ ನಾವು ಅವ್ರನ್ನ ಪರೀಕ್ಷೆ ಮಾಡ್ತೀವಿ, ಖುದ್ದಾಗಿ ಇಲ್ಲಿ ಪರೀಕ್ಷೆ ಮಾಡ್ತೀವಿ ಅಂಜನದ ಮುಖಾಂತರ. ಈ ಅಂಜನ ಇರುತ್ತೆ ನೋಡಿ, ನೀವು ನೋಡ್ಬೋದು, ಈ ಅಂಜನ ಇರುತ್ತೆ. ಈ ಅಂಜನದಿಂದ ನಾವು ಖಂಡಿತವಾಗೂ ಅವರಿಗೆ ಯಾರು ಕಡೆಯಿಂದ ಆಗಿದೆ, ಅದು ಸ್ವಂತದವರಾಗ್ಬೋದು ಅಥವಾ ಸಂಬಂಧಿಕರಾಗ್ಬೋದು, ಬೇರೆಯವರಾಗಿರ್ಬೋದು, ಖಂಡಿತವಾಗೂ. ಆದರೆ ಇದರಲ್ಲಿ ರಹಸ್ಯ ಏನಂದರೆ ಅವರ ಹೆಸರುಗಳನ್ನು ನಾವು ತಿಳಿಸೋದಿಲ್ಲ, ಇದು ರಹಸ್ಯವಾಗಿರುತ್ತೆ. ಆದರೆ ಅವರಿಗೆ ಶಾಶ್ವತವಾದ ಪರಿಹಾರವನ್ನು ಈ ಬೊಂಬೆ ಮುಖಾಂತರ, ಯಕ್ಷಿಣಿ ದೇವಿ ಮುಖಾಂತರ ನಾವು ಪರಿಹಾರ ಮಾಡಿಕೊಡ್ತೀವಿ.
ನನ್ನ ಹೆಸರು ಮಹಾ, ನಾನು ಹೊಸೂರಾಗಿದ್ದು ಬರ್ತಾಯಿದ್ದೀನಿ. ಇದು ಒಳಗೆ ಬಂದೊಡನೆ ಒಂದು ಸೈಲೆಂಟ್ ಫೀಲ್ ಆಗಿತ್ತು. ಚೆನ್ನಾಗಿರ್ತೈತೆ ದೇವಸ್ಥಾನ. ಫಸ್ಟ್ ಸಲನೇ ಇದು ಬಂದಿರೋದು, ಅದು ಚೆನ್ನಾಗಿರ್ತೈತೆ. ಅದಿಲ್ದರ ಇದು ಒಳಗೆ ಬಂದೇ ಒಂದು ಸೈಲೆಂಟ್ ಫೀಲು, ಆಮೇಲೆ ದೇವರು ನೋಡುವಾಗ ಒಂದು ಗುಡ್ ವೈಬ್ ಬರ್ತೈತೆ. ಅದು ವೈಬ್ ಚೆನ್ನಾಗಿರ್ತೈತೆ. ಎಕ್ಸಾಮ್ಗೂ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಆ ಎಕ್ಸಾಮ್ ಚೆನ್ನಾಗಿ ಬೇಕಂದೇ ಬಂದಿದ್ದು.
ನಾವು ಹೊಸೂರು ಕಡೆಯಿಂದ ಬೇರ್ಕಿ ಬಾಗ್ಲೂರು ಆ ಏರಿಯಿಂದ ಬರ್ತಾ ಇರೋದು ನಾವು. ನಮಗೆ ನಾವು ಒಂದು ಇದೇ ಥರ ಯೂಟ್ಯೂಬಲ್ಲಿ ನೋಡ್ಕೊಂಡು, ಲೊಕೇಶನ್ ಗೊತ್ತಿರಲಿಲ್ಲ ನಮಗೆ ಫಸ್ಟು, ನೋಡಿಕೊಂಡು ಬಂದ್ವಿ. ಇದೇ ಫಸ್ಟ್ ಟೈಮ್ ಬಂದಿರೋದು. ಆದರೆ ಬಂದಿರೋದ್ರಿಂದ ನಮಗೆ ಇದು ಮುಂಚೆ ಹಿಂಗೆ ಹಿಂಗಾಗಿತ್ತು ಅನ್ನೋದು ಕೂಡ ಸ್ವಲ್ಪ ತೊಂದರೆ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲ ನಾವು ಹೋಗೇನು ಪ್ರಶ್ನೆ ಕೇಳಿಲ್ಲ ಅವ್ರನ್ನ. ಅವ್ರು ನೋಡ್ತಾನೆ, ನಮ್ಮ ಮುಖ ನೋಡ್ತಾನೆ ಅವರೇ ತಿಳಿಸ್ತಾ ಇದ್ದಾರೆ. ಈ 3 ತಿಂಗಳಿಂದ ಈ ಥರ ಆಯಿತು, ಈ ಥರ ತೊಂದರೆ ಇದೆ, ಈ ಥರ ಮಾಡಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಮಗಿದೆ ನಮ್ಮ ವೈಫ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದರಿಂದ ಅದು ನಾವು ಕೇಳೇ ಇಲ್ಲ ಅವ್ರಿಗೆ. ಅವರೇ ಸ್ವಲ್ಪ ಸ್ವಲ್ಪ ತಿಳಿಸ್ಕೊಟ್ರು, ಈ ಥರ ಮಾಡಿ ಅಂತ ಹೇಳಿದ್ದಾರೆ. ಈ ಥರ ಮಾಡಿದ್ರೆ 100% ಸಕ್ಸಸ್ ಬಂದೇ ಬರುತ್ತೆ. ಬೇಜಾನ್ ಜನ ಬಂದು ಇಲ್ಲಿ ಸಕ್ಸಸ್ ತೊಗೊಂಡು ಹೋಗ್ತಾ ಇದ್ದಾರೆ. ಸರ್, ನಮಗೆ ಥರ ನಂಬಿಕೆ ಆಗೋ ಥರ ಅನಿಸ್ತಾ ಇದೆ ಇವಾಗ ಸದ್ಯಕ್ಕೆ.